ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಉಳಿದಿರುವ ಚಪಾತಿ ಹಿಟ್ಟಿನಿಂದ ಒಂದು ಅದ್ಭುತವಾಗಿರುವಂಥ ಹೊಸ ವಿಧಾನದ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ಕೊಡಾಕತ್ತೀನಿ ರೀ. ಉಳಿದಿರುವ ಹಿಟ್ಟಿನಿಂದ ಹೀಗೂ ಕೂಡ ಮಾಡ್ಬೋದಾ ಅಂತ ನಿಮಗೆ ಆಶ್ಚರ್ಯ ಆಗೋದಂತೂ ಗ್ಯಾರಂಟಿ. ಅಷ್ಟಕ್ಕೂ ನಿಮ್ಮ ತಲೆಯಾಗ ನೂರಾರು ಪ್ರಶ್ನೆ ಬರಾಕತ್ತಾವ್ರಿ ನಿಮ್ಮ ಮೈಂಡ್ನೊಳಗೆ, ಏನನ್ನ ಮಾಡಾಕ ಹೊರಟಾರ ಇವ್ರು ಅಂಥೇಳಿ. ಆ ಪ್ರಶ್ನೆಗಳಿಗೆ ಫುಲ್ ಸ್ಟಾಪ್ ಇಟ್ಬಿಡೋಣ್ರಿ. ಇವಾಗ ನಿಮಗೆ ಗೊತ್ತಾಗತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ವಾವ್, ಇಡ್ಲಿ ಕುಕ್ಕರ್ನಲ್ಲಿ ಫಟ್ ಅಂತ ಉಬ್ಬುವಂಥ ಪೂರಿ ರೀ. ನೋಡ್ರಿ, ಸೂಪರ್ ಆಗಿರ್ತೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತಿ. ಇದು ಮಾಡೋದು ಭಾಳ ಈಸಿಯಾಗಿ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡಕತ್ತೀನ್ರ. ಇದ್ರ ಜೊತೆಗೆ ಹಾಗೆ ನಾನು ಒಂದು ಗ್ರೇವಿ ಕೂಡ ಮಾಡಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಈಗ ನೋಡ್ರಿ, ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಹೆಂಗೈತೆ ಅಂಥೇಳಿ. ನೋಡ್ರಿ, ಎಷ್ಟು ಸೂಪರಾಗಿ ಎಷ್ಟು ಸರಿಯಾಗಿ ಬಂದಿರ್ತಾವೆ. ವಾವ್, ಭಾಳ ಅಂದ್ರೆ ಭಾಳ ಈಜಿ ಮೆಥಡ್ ರೀ ಮಾಡೋದು, ಅಷ್ಟೇ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈ ಪೂರಿ ಮಾಡೋಕೆ ಬೇರೆ ಏನು ಸಾಮಗ್ರಿ ಬೇಕಾಗಿಲ್ಲ ರೀ ನಮಗೆ. ಯಾಕಂತಂದ್ರೆ ಉಳಿದಿರುವ ಚಪಾತಿ ಹಿಟ್ಟಿನಿಂದ ನಾವು ಇದನ್ನು ಮಾಡಾಕತ್ತೀವಿ ರೀ. ನಿಮಗೇನಾದರೂ ಯಾರಿಗೆ ಚಪಾತಿ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಬರಂಗಿಲ್ಲ ಅಂತಂದ್ರೆ ಒಂದು ಕಮೆಂಟ್ ಹಾಕ್ರಿ, ಅದು ಕೂಡ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸಿ ಕೊಡ್ತೇನೆ ರೀ. ಇದಕ್ಕೊಂದು ಗ್ರೇವಿ ರೆಡಿ ಮಾಡ್ಕೊಳ್ಳೋನು ಬರ್ರಿ. ಪ್ರತಿ ಸಾರಿ ನಾವು ಪೂರಿ ಸಾಗು ಪೂರಿ ಸಾಗು ತಿಂದು ಬೇಜಾರಾಗಿತ್ತಂದ್ರೆ ಈ ಗ್ರೇವಿಯನ್ನು ಟ್ರೈ ಮಾಡಿರಿ. ಪರ್ಫೆಕ್ಟ್ ಕಾಂಬಿನೇಷನ್ ರೀ ಇದು ಪೂರಿಗೆ. ಇದನ್ನು ಮಾಡಾಕೆ ನೋಡ್ರಿ, ಇದು ಹುಳಿಗಡಲೆ ರೀ, ಇದು ಕಡಲೆಕಾಳು, ಇದು ಜವಾರಿ ಇದ್ರಿ. ಜವಾರಿಯಿಂದ ಮಾಡೋದ್ರಿಂದ ನಮಗೇನಾಗತ್ತೆ ರೀ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗತ್ತೆ ರೀ. ಇದನ್ನೊಂದು ಪಾತ್ರೆಯಾಗ ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ತಿಕ್ಕಿ ತಿಕ್ಕಿ ತೊಳೆದೇನು ರೀ. ಈಗ ನೀರು ತಕ್ಕೊಂಡು ಬರ್ತೇನೆ ರೀ. ನೀರು ತೆಗೆದಿದ್ರೊಳಗೆ ಉಪ್ಪು ಹಾಕಿ ಒಂದು 10 ನಿಮಿಷ ನಾವು ಉಪ್ಪಿನ ನೀರಾಗಿ ಬಿಡೋದ್ರಿಂದ ಮೆಡಿಸಿನ್ ಏನು ಗಿಡಕ್ಕೆ ಹಾಕಿರ್ತಾರಲ್ರಿ ಹುಳ ಆಗಬಾರ್ದಂತ, ಅದೆಲ್ಲ ನೀಟಾಗಿ ಕ್ಲೀನ್ ಆಗತ್ತೆ ರೀ. ಇದನ್ನ ಈಗ ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಒಳಗೆ ಒಂದು ತಂಬಿಗೆ ಅಷ್ಟು ನೀರು ಕಾಸಾಕಿಟ್ಟಿನಿ ರೀ. ನೀರು ಚಲೋತ್ನಂಗೆ ಸಳಮಳ ಅಂತ ಕುದಿಯಾಕತ್ತಾವು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರ. ಇದು ಉಪ್ಪಿನ ನೀರನ್ನು ತೆಗೆದ ಮತ್ತು ಫ್ರೆಶ್ ನೀರನ್ನು ಹಾಕಿ ತೊಳೆದು ಅದನ್ನ ಇದ್ರೊಳಗೆ ಕುದಿಯುವಂಥ ನೀರೊಳಗೆ ಹಾಕಾಕತ್ತೀನಿ ರೀ. ರಾತ್ರಿ ಏನಾದರೂ ನೀವು ನೆನೆಸೋದು ಮರೆತು ಹೋಗಿದ್ರಿ ಅಂತಂದ್ರೆ ಈ ಪ್ರೊಸೀಜರನ್ನ ಫಾಲೋ ಮಾಡಿರಿ, ಬೇಗನೆ ಆಗತ್ತೆ ರೀ, ಜಾಸ್ತಿ ಟೈಮ್ ತೊಗೊಳಲ್ರಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಮಾಡಿ ರೆಡಿ ಮಾಡಿಟ್ವಿ ಅಂದ್ರೆ ನಾವು ಕಸಾದ ಹುಡುಗರೊಳಗಾಗಿ ನೆನಿತೈತೆ ರೀ. ಈಗ ಮುಚ್ಚಿ ಪಕ್ಕಕ್ಕೆ ಇಟ್ಟಿನಿ ರೀ. ಈಗ ನೋಡ್ರಿ, ಸ್ವಲ್ಪ ಹೊತ್ತಿನ ನಂತರ ನಮ್ದು ಕಡಲೆ ಅನ್ನೋದು ನೀಟಾಗಿ ಎಲ್ಲ ನೆಂದು ಬಿಟ್ಟೈತೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ನೆಂದೈತೆ ಅಂತ ಹೇಳಿ ದಪ್ಪ ದಪ್ಪ ಕೂಡ ಆಗೈತೆ ರೀ. ಈಗ ಇದನ್ನು ನೀರನ್ನು ತೆಗ್ದೀನಿ ರೀ. ಅದನ್ನು ತೆಗೆದ ಫ್ರೆಶ್ ನೀರನ್ನು ಹಾಕಿ 4 ವಿಜಿಲ್ ಮಾಡ್ಕೊಂಬರ್ತೀನಿ ರೀ ಇದನ್ನು. ಯಾಕಂದ್ರೆ ಕಡ್ಲಿ ಆಗಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ, ಮೆತ್ತಗೆ ಕುದಿಬೇಕ್ರಿ. ಅದು ಕುದಿಯೋದ್ರೊಳಗಾಗಿ ಟೈಮ್ ವೇಸ್ಟ್ ಮಾಡ್ದೆ ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. 2 ದೊಡ್ಡ ಗಾತ್ರದ ಟೊಮೆಟೊ ಕಟ್ ಮಾಡಿದ್ದು, 1.5 ಚಮಚದಷ್ಟು ಕಲ್ಲುಪ್ಪು, ಒಂದು 8-10 ಕಾಳುಮೆಣಸು, 8-10 ಬೆಳ್ಳುಳ್ಳಿ, 4 ತುಂಡು ಶುಂಠಿ, 1 ಸ್ಪೂನಷ್ಟು ಸೋಂಪು, ಅರ್ಧ ಸ್ಪೂನು ಕಸಕಸೆ, ಈ ನೆನೆಸಿರುವಂಥ 2 ಚಮಚ ಕಡಲೆಕಾಳು ಹಾಕ್ಕೊಂಡು ನೀರು ಹಾಕ್ದೇನೆ ಇದನ್ನು ರುಬ್ಕೊಂಡ ಬರ್ತೇನೆ ರೀ. ಇವಾಗ ಇದನ್ನು ರುಬ್ಕೊಂಡ ಬಂದೆ ರೀ. ಈ ರುಬ್ಬಿರುವಂಥದ್ದು ಇಷ್ಟು ನುಣ್ಣಗಿದ್ರೆ ಸಾಕ್ರಿ. ಇದನ್ನು ಪಕ್ಕಕ್ಕೆ ಇಡ್ರಿ. ಒಂದು ಪಾತ್ರೆ ಒಳಗೆ 2 ಚಮಚ ಎಣ್ಣೆ ಹಾಕ್ಕೊಂಡಿನ್ರಿ. ಗ್ಯಾಸ್ ಹಚ್ಕೊಂಡು ಎಣ್ಣೆ ಬಿಸಿ ಆದ ನಂತರ 1 ಚಮಚದಷ್ಟು ಜೀರಿಗೆ ಸ್ವಲ್ಪ ಕೆಂಪಾದ ನಂತರ 1 ಮೆಣಸಿನ್ಕಾಯಿ 4 ತುಂಡು ಮಾಡಿ ಹಾಕ್ಕೊಂಡಿನ್ರಿ. ಈ ಈರುಳ್ಳಿ ಸಣ್ಣಗೆ ಕಟ್ ಮಾಡಿದ್ದು ಒಂದು ದೊಡ್ಡ ಕಪ್ಪಿನಿಂದ 1 ಕಪ್. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಕೆಂಪಾಗಲಿ ರೀ, ಅಲ್ಲಿವರೆಗೆ ಹುರ್ಕೋಬೇಕ್ರಿ. ಸ್ವಲ್ಪ ಈರುಳ್ಳಿ ಆಗಕ್ಕೆ ಟೈಮ್ ತಗೋತತ್ರ, ಒಪ್ಪಿಗೆಯಿಂದ ಹುರಿರಿ. ಅದು ಕೆಂಪಾದ ನಂತರ ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಪೇಸ್ಟ್ ಇತ್ತಲ್ರಿ, ಅದು ಹಾಕಿ ಎಣ್ಣೆ ಹೊರಗೆ ಬಿಡುವರೆಗೂ ಇದನ್ನು ನಾವು ಚಲೋತ್ನಂಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಈಗ ಚೆನ್ನಾಗಿ ಫ್ರೈ ಆಯ್ತು ರೀ. ಇದ್ರೊಳಗೆ ಮಸಾಲೆ ಸೇರಿಸ್ಬೇಕ್ರಿ. 1 ಸ್ಪೂನಷ್ಟು ಕಿಚನ್ ಕಿಂಗ್ ಇಲ್ಲ ಗರಂ ಮಸಾಲ, 1.5 ಚಮಚ 2 ಚಮಚದಷ್ಟು ಧನಿಯಾ ಪೌಡರ, ಅರ್ಧ ಸ್ಪೂನಷ್ಟು ಆಮ್ಚೂರು ಪೌಡರ, 3/4 ಸ್ಪೂನಷ್ಟು ಚಾಟ್ ಮಸಾಲ, 1 ಚಮಚದಷ್ಟು ಅಚ್ಚ ಖಾರದ ಪುಡಿ, 1 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ, 1/4 ಚಮಚದಷ್ಟು ಅರಿಶಿನ ರೀ ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ ಅದ್ರೊಳಗೆ ನಾವು ಹಾಕಿರುವಂಥ ಮಸಾಲೆ. ಈಗ ನಂತರ ನಾವು ಬೇಯಿಸಿರುವಂಥ ಕಡಲೆ ಏನಿತ್ತಲ್ರಿ ಅದನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಲೋ ಫ್ಲೇಮ್ನೊಳಗೆ ಒಂದು 2 ನಿಮಿಷ ಹೈ ಫ್ಲೇಮ್ ಒಳಗೆ ಕುದಿಸಿ, ನಂತರ ಲೋ ಫ್ಲೇಮ್ ಒಳಗೆ ಒಂದು 7-8 ನಿಮಿಷ ಕುದಿಸಿದ ನಂತರ ಅದು ಥಿಕ್ನೆಸ್ ಆಗತ್ತೆ ರೀ. ಆವಾಗ ನೋಡಿರಿ ನಾವು ಕಸೂರಿ ಮೇಥಿ ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಡು ಒಂದು 2 ನಿಮಿಷ ನಾವು ಬೇಯಿಸ್ಕೊಂಡ್ಬಿಟ್ರೆ ಚಲೋತ್ನಂಗೆ ಬೇಯಿಸ್ಕೊರಿ. ಇಲ್ಲಿ ನೋಡ್ರಿ ಕುದಿಯಾಕತ್ತೈತೆ ನೋಡ್ರಿ ಇದು. ಈಗ ಇಷ್ಟು ಥಿಕ್ನೆಸ್ ಬಂತ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಈಗ ಇದು ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಅದ್ರೊಳಗೆ ನೋಡ್ರಿ ಒಂದು ಹಿಡಿಯಷ್ಟು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಕೂಡ ಹಾಕ್ಕೊಂಡೀನಿ ರೀ. ಹಾಕಿ ನೋಡ್ರಿ 1 ಚಮಚದಷ್ಟು ಒಂದು ಸೌಟ ಮೊಸರು ಹಾಕ್ರಿ ಕೊನೆಯದಾಗಿ. ಹಾಕಿ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಮಾಡೋದ್ರಿಂದ ನಮ್ಮ ಗ್ರೇವಿ ಟೇಸ್ಟ್ ಸೂಪರ್ ಆಗಿರ್ತೈತೆ ರೀ, ಎಕ್ಸಲೆಂಟ್ ಆಗಿರ್ತೈತೆ. ಪೂರಿಗೆ ಮಾತ್ರ ಪರ್ಫೆಕ್ಟ್ ಆಗಿರ್ತೈತೆ ರೀ. ಈಗ ನಮ್ದು ರೆಡಿ ಆತು ನೋಡ್ರಿ. ಈಗ ಪರ್ಫೆಕ್ಟ್ ನಮ್ದು ಕಡಲೆಕಾಳಿನ ಗ್ರೇವಿ ಪೂರಿಯ ಡಿಶ್ ರೀ, ಸೈಡ್ ಡಿಶ್ ರೆಡಿ ಆಗಿಬಿಡ್ತ್ರಿ ಇದು. ಇನ್ನು ಪೂರಿ ಮಾಡೋದು ಬರ್ರಿ, ಹೆಂಗೆ ಮಾಡೋದಂತ ನೋಡೋಣ. ಈಗ ಪೂರಿ ಮಾಡಕ್ಕೆ ನೋಡ್ರಿ ಉಳ್ದಿರೋ ಹಿಟ್ಟು ಐತ್ರಿ ನಮ್ದಿಷ್ಟು. ಪ್ರತಿ ಸಾರಿ ನಾವು ಚಪಾತಿ ಮಾಡ್ಬೇಕಂದ್ರೆ ಉಳ್ದೇ ಉಳಿತೈತ್ರಿ. ಆದ್ರೆ ಇವತ್ತು ನಮಗೆ ಭಾಳ ಉಳ್ದೈತ್ರಿ. ಯಾಕಂತಂದ್ರೆ ಒಂದು ಸ್ವಲ್ಪ ಮಂದಿ ಏನಾತ್ರಿ ಔಟ್ ಸೈಡ್ ಹೋದರೆ ಹಾಗಾಗಿ ನಮಗೆ ಹಿಟ್ಟು ಭಾಳ ಉಳಿತ್ರಿ. ಏನು ಮಾಡಬೇಕಪ್ಪ ಅಂತ ಆಲೋಚನೆ ಮಾಡಾಕತ್ತಿದ್ರ ಇದು ಹೊಳಿತ್ರಿ ನನಗೆ, ಇದನ್ನು ಮಾಡಿ ತೋರಿಸ್ಬೇಕಂತೇಳಿ. ಬರೇ ಅದೇ ಚಪಾತಿ ಮಾಡಿ ಅದೇ ಚಪಾತಿ ಮಾಡಿ ತಿನ್ನೋದ್ರಿಂದ ಯಾರೂ ತಿನ್ನಲ್ಲ ರೀ, ಬೇಜಾರನ್ನೂ ಆಗತ್ತೆ ರೀ. ಅದಕ್ಕೆ ನೋಡ್ರಿ ಇದನ್ನು ಹಿಟ್ಟು ಒಂದು ಸ್ವಲ್ಪ ಮಿದುಕೋರಿ, ಮಿದುಕೊಂಡು ಉದ್ದಕ್ಕೆ ಮಾಡಿಕೊಂಡು 2 ಭಾಗ ಮಾಡ್ಕೊರಿ. ಪ್ರತಿ ಸಾರಿ ಒಂದು 2 3 2 3 ಅಟ್ಟು ಇಷ್ಟು ಉಳ್ದಿತ್ತಂದ್ರೆ ಏನೋ ಒಂದು ಮಾಡ್ತೀವಿ ರೀ. ಇವತ್ತು ಭಾಳ ಉಳ್ದೈತಿ ಅಂತ ಈ ರೆಸಿಪಿಯನ್ನು ನಾನು ಟ್ರೈ ಮಾಡ್ಬೇಕಂತ ಮಾಡಾಕತ್ತೀನಿ ರೀ. ಆದ್ರೆ ಪರ್ಫೆಕ್ಟಾಗಿ ಬಂದೈತ್ರಿ, ಸೂಪರ್ ಐತ್ರಿ. ಈಗ ಇದನ್ನು ನೋಡ್ರಿ 2 ಭಾಗ ಮಾಡಿಕೊಂಡು ಗುಂಡಕ್ಕೆ ಮಾಡಿ ಒಂದು ಭಾಗನ ಮುಚ್ಚಿಡ್ರಿ ಅದನ್ನು. ಈಗ ಇದು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಡಿಪ್ ಮಾಡಿ ಇಲ್ಲಿ ನೋಡ್ರಿ, ಇದನ್ನು ಸ್ವಲ್ಪ ದಪ್ಪಗೆ ತಿಕ್ಕೋಬೇಕ್ರಿ, ತೆಳ್ಳಗೆ ತಿಕ್ಕೋಬಾರ್ದ್ರಿ. ಇದನ್ನು ಪದ್ರಗಿದ್ರೆ ಏನು ಹಾಕೋದು ಬೇಡ್ರ, ಒಂದೇ ಡೈರೆಕ್ಷನ್ ಒಳಗೆ ತಿಕ್ಕಿ ಬಿಡ್ರಿ, ಆರಾಮಾಗಿ ತಿಕ್ಕ್ರಿ. ನಾವು ಉಳಿದಿರುವ ಚಪಾತಿ ಹಿಟ್ಟಿನಿಂದ ಕೂಡ ಐಡಿಯಾ ಮಾಡಿ ಏನಾದರೂ ಮಾಡ್ತೀವಿ ಅಂತಂದ್ರೆ ಒಂದು ಹೊಸ ಹೊಸ ರೆಸಿಪಿ ರೆಡಿ ಆಗ್ತಾವ್ರೆ. ಮಾಡೋಕೆ ನಮಗೊಂದು ಐಡಿಯಾ ಬೇಕಷ್ಟೇ ರೀ. ಐಡಿಯಾ ಇತ್ತು ಅಂತಂದ್ರೆ ದಿನಕ್ಕೊಂದು ಹೊಸ ರೆಸಿಪಿ ನಾವು ಮಾಡಿಕೊಂಡು ಎಂಜಾಯ್ ಮಾಡ್ಕೋಬೋದು ನೋಡ್ರಿ. ಈಗ ಇದನ್ನು ನೋಡ್ರಿ, ಆರಾಮಾಗಿ ತಿಕ್ಕಾಕತ್ತೀನಿ ನೋಡ್ರಿ. ಜಾಸ್ತಿ ಹಿಟ್ಟು ಹಾಕ್ಬೇಡ್ರ, ಲೈಟ್ ಮೊದಲು ಒಂದು ಸಲ ನಾನೇನು ಹಿಟ್ಟು ಉದುರಿಸ್ಕೊಂಡಿನಿ ಅದ್ರೊಳಗೆ ತಿಕ್ಕಾಕತ್ತೀನಿ ರೀ. ಈಗ ಇಷ್ಟು ದಪ್ಪಗೆ ತಿಕ್ಕೋಬೇಕ್ರಿ ನಾವು. ಇಲ್ಲಿ ನೋಡ್ರಿ, ಇಷ್ಟು ದಪ್ಪಗೆ ತಿಕ್ಕೋಬೇಕ್ರಿ. ನಾನೀಗ 2 ಸೀಟನ್ನು ರೆಡಿ ಮಾಡ್ಕೊಂಡ ಬರ್ತೇನೆ ರೀ. ಈಗ ನೋಡ್ರಿ, 2 ಸೀಟ ನಂದು ರೆಡಿ ಆತ್ರಿ. ಈಗ ಇದು ಒಂದು 2 ಸೀಟು ಸೇಮ್ ನೋಡ್ರಿ, ಇಷ್ಟು ದಪ್ಪ ಮಾಡ್ಕೊಂಡೇನಿ ರೀ. 2 ಈವನ್ ಆಗಿರುವಂಥ ದಪ್ಪದವ್ರಿ ಅವು. ಈಗ ಇದನ್ನೊಂದು ಗ್ಲಾಸ್ ತಗೋರೆ, ಅದನ್ನು ಹಿಂಗೆ ಕಟ್ ಮಾಡ್ಕೊರಿ. ಎಲ್ಲ ನಮಗೇನಾಗ್ತಾವ್ರಿ, ಒಂದೇ ಸೈಜ್ ಆಗ್ತಾವ್ರಿ. ಎಲ್ಲಿ ನಿಮಗೆ ವೇಸ್ಟ್ ಮಾಡ್ದಂಗೆ ಹಿಂಗೆ ಕಟ್ ಮಾಡ್ಕೊಂಡೆ ಅಂದ್ರೆ ಭಾಳ ಆಗ್ತಾವ್ರಿ ಇವು. ನೋಡ್ರಿ, ಎಲ್ಲಿ ಜಾಗನ ವೇಸ್ಟ್ ಮಾಡಬ್ಯಾಡ್ರಿ. ಈಗ ನೋಡ್ರಿ, ನಾವು ತೊಗೊಂಡಿರೋದ್ರೊಳಗೆ 7 ಆಗ್ಯಾವ ನೋಡ್ರಿ. ಇನ್ನೊಂದು ಚೂರು ದೊಡ್ಡದಾಗಿತ್ತಂದ್ರೆ 8 ಆಗಿಬಿಡ್ತಿದ್ದಿರಿ. ಈಗ ಇದನ್ನು ಮುದ್ದೆ ಮಾಡಿ ಮತ್ತು ನಾವು ಇದನ್ನು ಇದೇ ರೀತಿಯಾಗಿ ಮಾಡ್ಕೋಬಹುದ್ರಿ. ಈಗ ಇದು ಒಂದು ಪ್ಲೇಟಿಗೆ ತಕ್ಕೊಳಕತ್ತೀನಿ ರೀ. ಇದೇ ರೀತಿಯಾಗಿ ಎಲ್ಲನೂ ನಾನು ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ಇಷ್ಟು ಒಂದೇ ಸಾರಿ ನಾವು ಚಪಾತಿಯನ್ನು ತಿಕ್ಕೊಂಡು ಇಟ್ಕೊಂಡಿದ್ರೆ ಒಂದೇ ಸಾರಿ ಕಟ್ ಮಾಡ್ಕೊತೀನಿ ರೀ. ಈಗೆಲ್ಲ ನಾನು ರೆಡಿ ಮಾಡ್ಕೊಂಡು ಆತ್ರಿ. ಇಷ್ಟು ರೆಡಿ ಮಾಡ್ಕೊಂಡು ನೋಡ್ರಿ, 24 ರೆಡಿ ಮಾಡ್ಕೊಂಡಿನ್ರ ನಾವು. ನಮ್ಗೆ ಒಂದು ಇಡ್ಲಿ ಕುಕ್ಕರ್ನೊಳಗೆ 24 ಹಿಡಿತೈತ್ರಿ. ಅದು ಇಡ್ಲಿ ಕುಕ್ಕರ್ನೊಳಗೆ 2 ಗ್ಲಾಸ ನೀರು ಹಾಕಾಕತ್ತೀನಿ ರೀ. ಇದನ್ನು ಬಿಸಿ ಮಾಡಾಕೆ ಇಡೋಣ್ರಿ. ಈಗ ಅದು ಬಿಸಿ ಆಗೋದ್ರೊಳಗಾಗಿ ಇಡ್ಲಿ ಪ್ಲೇಟಿಗೆ ಎಲ್ಲಕ್ಕೂ ಎಣ್ಣೆ ಹಚ್ಚೋಣ್ರಿ. ನಾವು ಒಂದೇ ಸಲ ನಾವು 24 ಪೂರಿಯನ್ನು ರೆಡಿ ಮಾಡ್ಕೋಬಹುದು ನೋಡ್ರಿ. 5 ನಿಮಿಷ ಸಾಕ್ರಿ, 20 ಪೂರಿ 24 ಪೂರಿ ಆಗ್ತಾವ್ರಿ. ಈಗ ಎಣ್ಣೆ ಎಲ್ಲ ಹಚ್ಚಿದೀನಿ ರೀ ಎಲ್ಲಾಕ. ಈಗ ಇದ್ರೊಳಗೆ ನಾವು ಮಾಡಿರುವಂಥ ಏನು ಪೀಸಸ್ ಅದಾವಲ್ರಿ, ಇದ್ರೊಳಗೆ ಜೋಡ್ಸುನ್ರಿ. ಎಲ್ಲಕ್ಕೂ ಹಿಂಗೆ ಜೋಡಿಸ್ರಿ, ಆರಾಮಾಗಿ ಜೋಡಿಸ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಮತ್ತು ಮಾಡೋದೂ ಭಾಳ ಈಜಿನೇ ಐತ್ರಿ, ಮತ್ತು ಜಲ್ದಿನೂ ಭಾಳ ಆಗ್ತಾವ್ರಿ. ಈಗ ಒಂದು ಸ್ವಲ್ಪ ಹಿಂಗೆ ಏನ್ರ ಐತಂದ್ರೆ ಸರಿ ಮಾಡ್ಕೊರಿ. ಹಿಂಗೆಲ್ಲಾನು ಹಿಂಗೆ ಸರಿ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಆತ್ರಿ. ಈಗ ಜೋಡಿಸ್ಬಿಡೋಣ್ರಿ. ಈಗೆಲ್ಲ ನಾನು ಜೋಡಿಸ್ಕೊಳಕತ್ತೀನಿ ನೋಡ್ರಿ ಎಲ್ಲಕ್ಕೂ. ಈಗ 24 ರೆಡಿ ಆಗ್ಯಾವ ನೋಡ್ರಿ ನಮ್ಮ. ಒಂದೇ ಸಾರಿ ನಮ್ಗೆ ಇಷ್ಟೊಂದು ಪೂರಿ ಆಗ್ತಾವ್ರಿ. ಈಗೆಲ್ಲ ನಾನು ಜೋಡಿಸ್ಕೊಂಡು ಆಯ್ತು ರೀ. ಈಗ ಆಲ್ರೆಡಿ ನಾವು ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿವಲ್ರಿ, ನೀರು ಕೂಡ ಚೆನ್ನಾಗಿ ಬಿಸಿ ಆಗೈತ್ರಿ. ಈಗ ಅದು ಆ ಬಿಸಿ ನೀರಿನೊಳಗೆ ಇದನ್ನು ತೊಗೊಂಡೋಗಿ ಇಡ್ಬೇಕ್ರಿ. ಈಗ ಈಗ ನೋಡ್ರಿ ನೀರು ಕುದಿಯಾಕತ್ತಾವಿಲ್ರಿ. ಈಗ ಅದನ್ನು ತೊಗೊಂಡೋಗಿ ಅದ್ರೊಳಗೆ ಇಡ್ರಿ. ಇಟ್ಟು ಇದನ್ನು ಕ್ಯಾಪ್ ಹಾಕ್ರಿ. ಇದಕ್ಕೆ ಕ್ಯಾಪ್ ಹಾಕಿ ನೋಡ್ರಿ, ಒಂದು 5 ನಿಮಿಷ ನಾವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ವಿ ಅಂತಂದ್ರೆ ಇದು ಬೆಂದು ಬಿಡ್ತೈತ್ರಿ. ಇದು 5 ನಿಮಿಷ ಸಾಕ್ರಿ, ಜಾಸ್ತಿನೂ ಟೈಮ್ ಬೇಕಾಗಲ್ರಿ ನಿಮಗೆ. ಟೈಮ್ ಹಚ್ಚಿ 5 ನಿಮಿಷ ಬೇಯಿಸ್ಕೊರಿ ಹೈ ಫ್ಲೇಮ್ನೊಳಗೆ. ಈಗ ಒಂದು 5 ನಿಮಿಷದ ನಂತರ ನೋಡ್ರಿ, ಮುಟ್ಟಿ ನೋಡ್ರಿ, ನಿಮ್ದೇನಾದರೂ ಸ್ವಲ್ಪ ಹಸಿ ಹಸಿ ಏನಾದರೂ ಇತ್ತಂದ್ರೆ ಇನ್ನೊಂದು 2 ನಿಮಿಷ ಬೇಯಿಸ್ಕೊರ. ನಮ್ದೇನಿಲ್ರಿ 5 ನಿಮಿಷ ನೀಟಾಗೆಲ್ಲ ಬೆಂದೈತ್ರಿ. ಹಿಂಬರ್ಕಿ ಕೂಡ ನಾ ತೆಗೆದು ತೋರಿಸಿದ್ರಿ, ಪರ್ಫೆಕ್ಟ್ ಆಗೈತ್ರಿ. ಈಗ ಇದನ್ನು ಹೊರಗೆ ತಕ್ಕೊಂಬಿಡೋಣ್ರಿ. ಈಗ ಅದು ಹಿಡಿಯೋಕ್ಕಾಗಂಗಿಲ್ಲ ಅಂಥೇಳಿ ನಾನು ಒಂದು ಪ್ಲೇಟ ಮೊದಲು ತಕ್ಕೊಂಡೀನಿ. ನಂತರ ನೋಡ್ರಿ ಇವೆಲ್ಲನೂ ಆರಾಮಾಗೆ ತಕ್ಕೋರಿ, ವಜ್ಜೆ ಇರ್ತೈತ್ರಿ, ಕೈ ಜಾರ್ತಿರ್ತೈತಿ, ಹುಷಾರಾಗಿ ತಕ್ಕೋರಿ. ಈಗ ತೆಗ್ದೇನ್ರಿ. ಈಗ ನೋಡ್ರಿ ಪರ್ಫೆಕ್ಟ್ ಆಗಿರುವಂಥ ನಮ್ಮ 24 ಪೂರಿ ಮಾಡಲಿಕ್ಕೆ ರೆಡಿ ಆದೂರ. ಈಗ ಎಲ್ಲನೂ ತೆಗೆದಿಟ್ಕೊಳಕತ್ತೀನಿ ನೋಡ್ರಿ ನಾನೀಗ. ಏನೂ ಹತ್ತಂಗಿಲ್ರಿ, ನೀವು ಒಂದ್ರ ಮ್ಯಾಗ ಒಂದು ಇಡ್ರಿ, ಆರಾಮಾಗಿ ಒಂದ್ರ ಮ್ಯಾಗ ಒಂದು ಇಟ್ಕೋಬಹುದು ನಾವು, ಏನೂ ಹತ್ತಲ್ರಿ. ಈಗೆಲ್ಲಾನು ಇದೇ ರೀತಿಯಾಗಿ ನಾವು ತಕ್ಕೊಂಡ ಬರೋಣ್ರಿ. ನಿಮಗೆ ಈ ಮೆಥಡ್ ಏನಾದರೂ ಗೊತ್ತಾಯಿತು ಅಂತಂದ್ರೆ ಈಸಿಯಾಗಿ ಮಾಡ್ತೀರಿ. ಏನಪ್ಪ ಈ ಮಾಡೋದು ಮುಂದೆ ಗೊತ್ತಾಗಲಿಲ್ಲ ನಮ್ಗೆ ಈ ಟಿಪ್ಸು ಟ್ರಿಕ್ಸ್ ಅಂತ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇವಾಗ ಗೊತ್ತಾಗೈತಲ್ರಿ, ಇವಾಗ ರೆಡಿ ಮಾಡಿ ನಿಮಗೆ ಹೆಂಗೆ ಬಂತ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಎಲ್ಲ ನಾನು ರೆಡಿ ಮಾಡ್ಕೊಂಡು ಆತ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಹತ್ತಲ್ರಿ, ನೀವು ಎಲ್ಲಾನು ಒಂದ್ರ ಮೇಲೆ ಒಂದು ಅಸಲು ಹತ್ತಲ್ರಿ ಇವು. ಈಗ ಇಲ್ಲಿ ನೋಡ್ರಿ, ಏನು ಹತ್ತಲ್ರಿ. ಇದನ್ನ ಇವಾಗ ನಾವು ಒಂದು ವಾರ ಕೂಡ ಸ್ಟೋರ್ ಮಾಡಿ ಇಟ್ಕೋಬಹುದು. ಅದು ಹೆಂಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತ ನೋಡೋಣ ಬರ್ರಿ. ಒಂದು ಪ್ಲಾಸ್ಟಿಕ್ ಚೀಲ ತಗೋರಿ, ನೀಟಾಗಿರುವಂಥದ್ದು. ಅದ್ರೊಳಗೆ ನೋಡ್ರಿ ಇವನ್ನ ಒಂದು ನಾಲ್ಕು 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 ಜೋಡಿಸ್ಕೊಳಕತ್ತೀನಿ ರೀ ನಾ. ಹೀಗೆ ಹೆಂಗೆ ಇಟ್ಟೀನಿ ರೀ ಹಂಗೆ ಜೋಡಿಸ್ಕೊತೀನಿ ರೀ. ಈಗ ಇದ್ರೊಳಗೆ ನೋಡ್ರಿ ನಾನು 16 ಇಟ್ಕೊಂಡೀನಿ ರೀ. ಇದು ನಮ್ಮ ಬಾಕ್ಸ್ 16 ಹಿಡಿತೈತ್ರಿ ಅದು, ಅದಕ್ಕೋಸ್ಕರ 16 ಇಟ್ಕೊಂಡೀನಿ ರೀ. ಹಿಂಗೆ ಫೋಲ್ಡಿಂಗ್ ಮಾಡಿರಿ, ಮತ್ತೊಂದು ಫೋಲ್ಡಿಂಗ್ ಮಾಡಿರಿ. ನೀವು ಹಿಂಗೆ ಕೂಡ ಇಡ್ಬೋದ್ರ ಫ್ರಿಜ್ನಾಗ ಇನ್ನೊಂದು ಕವರ್ ಹಾಕಿ. ಈಗ ಬಾಕ್ಸ್ನಾಗ ಇಡೋದ್ರಿಂದ ಏನಾಗತ್ತೆ ರೀ, ನೀಟ್ ಇರ್ತೈತೆ ರೀ. ಈಗ ಇದು ನೋಡ್ರಿ ನಿಮಗೆ ಕಾಣಂಗಿಲ್ಲ ಅಂದ್ಕೊಂಡು ನಾನು ಹೊಳ್ಳಿಸಿ ತೋರ್ಸಾಕತ್ತೀನಿ ರೀ. ಬಾಕ್ಸ್ನಾಗ ಇಡೋ ಮುಂದೆ ನಿಮಗೆ ಕಾಣಂಗಿಲ್ಲ ಅಂತೇಳಿ ಹೊಳ್ಳಿಸಿ ಇಡೋದೇನು ಅವಶ್ಯಕತೆ ಇಲ್ರಿ. ಈಗ ಹೆಂಗೆ ಫೋಲ್ಡಿಂಗ್ ಮಾಡಿರಿ ಹಾಗೆ ಇಡ್ರಿ. ನಾವು ವಿಡಿಯೋನೊಳಗೆ ನಿಮ್ಗೆ ನೀಟಾಗಿ ಕಾಣಬೇಕು ಅಂದ್ಕೊಂಡು ಉಲ್ಟಾ ಮಾಡ್ಕೊಂಡೀನಿ ರೀ ನಾನು. ಈಗ ಒಂದು ಬಾಕ್ಸ್ ತೊಗೊಂಡೀನಿ ರೀ ಚೌಕಂದು. ಇದಕ್ಕೆ ಚೌಕನ್ ಬಾಕ್ಸ ತೊಗೋಬೇಕ್ರಿ, ಗುಂಡನ್ ಬಾಕ್ಸ್ನೊಳಗಾದ್ರೆ ಬರಂಗಿಲ್ಲ ರೀ ಇದು. ಈಗ ಇದ್ರೊಳಗೆ ನೋಡ್ರಿ ಇಟ್ಟಿರಿ, ಇದನ್ನು ಇಟ್ಟು ಪ್ರೆಸ್ ಮಾಡಿದೆ ರೀ. ಪ್ರೆಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಫ್ರಿಜ್ನಾಗ ಇಟ್ವಿ ಅಂತಂದ್ರೆ ನಾವು ಯಾವಾಗ ಬೇಕಂದ್ರೆ ಅವಾಗ ತಕ್ಕೊಂಡು ರೆಡಿ ಮಾಡ್ಕೋಬಹುದ್ರಿ. ಒಂದು ನಿಮಿಷನೊಳಗೆ ಪೂರಿ ರೆಡಿ ಆಗತ್ತೆ ರೀ ನಮಗೆ. ನೋಡ್ರಿ ಎಷ್ಟು ಅದ್ಭುತವಾಗಿರುವಂಥ ಟಿಪ್ಸ್ ಹೌದಿಲ್ರಿ. ಈಗ ಇದನ್ನು ನೋಡ್ರಿ ಫ್ರಿಜ್ನಾಗಿಂದ ತಕ್ಕೊಂಡು ನಿಮಗೆ ನಾನು ತೋರಿಸ್ತೇನೆ ರೀ. ಏನೂ ಕಟ್ಟು ಆಗಿರಂಗಿಲ್ಲ ರೀ, ಏನೂ ಆಗಿಲ್ಲ ರೀ, ನೀಟಾಗಿ ಇರ್ತಾವ್ರಿ. ಈಗ ಹೊರಗೆ ತೆಗ್ಯಾಕತ್ತಿ ನೋಡ್ರಿ.
ಆರಾಮಾಗಿ ತೆಗೀರ, ಗಡಿಬಿಡಿ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಹೊರಗೆ ತೆಗೆದ ತೋರಿಸ್ತೀನಿ ನೋಡ್ರಿ ನಿಮಗೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಮತ್ತು ಇದು ಪೂರಿ ಮಾಡಿದ ಮೇಲೆ ನೋಡ್ರಿ, ನೀವು ಎಷ್ಟೊತ್ತಾದರೂ ಕೂಡ ಮೆತ್ತಗೆ ಬೀಳಲ್ರಿ, ಕ್ರಿಸ್ಪಿನೇ ಇರ್ತೈತ್ರಿ. ಉಬ್ಬಿದ್ದು ಹಾಗೆ ನಿಂದಿರ್ತೈತ್ರಿ ಅದು. ಈಗ ನೋಡ್ರಿ, ನಾನು ಕವರ್ನಿಂದ ಹೊರಗೆ ತೆಗಿಯಾಕತ್ತೀನಿ ರೀ. ನೋಡ್ರಿ ಎಷ್ಟು ನೀಟಾಗಿ ಬರಾಕತ್ತಾವಂತ. ಎಲ್ಲಿ ಪೀಸಸ್ ಗೀಸಸ್ ಏನೂ ಆಗಿಲ್ರಿ. ಆರಾಮಾಗಿ ಈ ಪ್ರೊಸೀಜರನ್ನು ಫಾಲೋ ಮಾಡಿರಿ. ಒಂದ್ಸಲ ನಾವು ಹಿಂಗೆ ರೆಡಿ ಮಾಡಿ ಫ್ರಿಜ್ನಾಗ ಇಟ್ಕೊಂಡ್ವಿ ಅಂತಂದ್ರೆ ಯಾವಾಗ ಮಕ್ಕಳು ಬೇಡ್ತಾರಂದ್ರೆ ಇಲ್ಲ ನಮಗೆ ತಿನ್ನಬೇಕು ಅನ್ಸಿದ್ರೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೋಬೋದು ರೀ. ಆಲ್ರೆಡಿ ಎಣ್ಣೆಯನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಅದ್ರೊಳಗೆ ನೋಡ್ರಿ ಒಂದು ಹಾಕಿದೆ ರೀ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಆಗಿರ್ಬೇಕ್ರ, ಖಡಕ್ ಬಿಸಿ ಆಗಿರ್ಬೇಕ್ರಿ. ಹಿಂಗೆ ಮುಣುಗಿಸ್ಬೇಕ್ರಿ ನಾವು. ಹಿಂಗೆ ಮುಣುಗಿಸ್ಕೊಂತನ ನಾವು ಕರಿಬೇಕ್ರಿ. ಮುಣಗಿಸಿಲ್ಲ ಅಂದ್ರೆ ಪೂರಿ ಉಬ್ಬಲ್ಲ ರೀ. ಕಂಪಲ್ಸರಿ ನಾವು ಮುಣುಗಿಸಕ ಬೇಕ್ರಿ ಹಿಂಗೆ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಎಷ್ಟು ಫುಲ್ ಉಬ್ಬತೋದಿಲ್ರಿ. ಈಗ ಹೊಳ್ಳಿಸಿ ಹಾಕಿದ್ದೆ ರೀ. ಈಗ ಇನ್ನೊಂದು ಹಾಕ್ತೇನೆ ನೋಡ್ರಿ ಸೈಡಿಗೆ. ಅದು ಉಬ್ಬಿದ ಮೇಲೆ ಇನ್ನೊಂದು ಹಾಕಾಕತ್ತೀನಿ ರೀ. ಈಗ ಇನ್ನೊಂದು ಹಾಕ್ಬೇಕಾದ್ರೆ ಈ ಕಡೆ ಗಮನ ಇರಲಿ ರೀ. ಅದು ಸ್ವಲ್ಪ ಇವು ಬೇಗನೆ ಆಗ್ತಾವ್ರಿ, ಫ್ರೈ ಬೇಗನೆ ಆಗ್ತಾವ್ರಿ. ಇವು ಪೂರಿ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ ಆಗಾಕ. ಈಗ ನಮಗೆ ಗಮನ ಇಲ್ಲ ಈ ಕಡೆಗೆ ಅಂದ್ರೆ ಆ ಪೂರಿ ಹೊತ್ತೋಗುತ್ತೆ ರೀ. ಇಲ್ಲಿ ನೋಡ್ರಿ, ನಮಗೆ ಇದನ್ನು ಹಿಂಗೆ ಮುಣುಗಿಸ್ಕೊಂತ ಮುಣುಗಿಸ್ಕೊಂತ ನಾವು ಮಾಡಿದ್ವಿ ಅಂತಂದ್ರೆ ನೋಡ್ರಿ ಫುಲ್ ಪೂರಿ ಉಬ್ಬಿಡ್ತ್ರಿ. ಎರಡೂ ಕಡೆ ಕೂಡ ಕಲರ್ ಕೂಡ ಬಂತು ನೋಡ್ರಿ ಇದು. ನೋಡ್ರಿ, ವಾವ್. ಈಗ ಇದು ರೆಡಿ ಆದ್ರೆ ತಕ್ಕೊಂಬಿಡೋಣ್ರಿ ಇದನ್ನು. ಹಿಂಗೆ ಇದ್ರ ಪಕ್ಕನ ಕೂಡ ಇವಾಗ ಇನ್ನೊಂದು ಹಾಕೋಬಹುದ್ರಿ ನೀವು. ಅಂದ್ರೆ ನೀವು ಸ್ವಲ್ಪ ಗಮನ ಇಟ್ಟಿಟ್ಟು ಮಾಡ್ಬೇಕಾಗತ್ರಿ. ಇಲ್ಲಂತಂದ್ರೆ ನಿಮಗೆ ಒಂದೊಂದ ಕರಿದಂತೂ ಭಾಳ ಬೆಟ್ರ್ ರೀ. ಈಜಿ ಆಗಬೇಕು ಅಂತಂದ್ರೆ ಹಿಂಗೆ ಮಾಡಿರಿ, ಒಂದ್ರ ಬಗಲಿಗೆ ಒಂದು ಹಾಕಿ ಕರೀರಿ. ಈಗ ನೋಡ್ರಿ, ಎರಡು ನಾನು ತಕ್ಕೊಂಡಾತ್ರಿ. ವಾವ್, ಸೂಪರ್ ಆಗಿರುವಂಥ ನಮ್ಮ ಉಬ್ಬಿದ ಪೂರಿ ರೆಡಿ ಆತು ನೋಡ್ರಿ. ನೋಡ್ರಿ, ಹಿಂಗೆ ಎರಡೆರಡು ನಾವು ತಕ್ಕೋಬೋದ್ರಿ. ಒಂದೇ ಸಲ ಹಾಕಿ ಕೂಡ ನಾವು ತಕ್ಕೋಬೋದು ಫಾಸ್ಟಾಗಿ ಮಾಡಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಇದು ನೋಡ್ರಿ ಉಬ್ಬಿದ ಹಂಗೆ ಇರತ್ರಿ, ಎಷ್ಟೊತ್ತನಾದರೂ ಹಂಗನೇ ಇರ್ತರಿ ಇದು, ಹತ್ತಿ ಬೀಳಲ್ರಿ ಇದು. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ. ಹಿಂಗೆ ಎಲ್ಲಾನು ನಾವು ರೆಡಿ ಮಾಡ್ಕೊಂಡ ಬರೋಣ್ರಿ. ಈಗ ಇನ್ನೊಂದೆರಡು ನಾನು ನಿಮಗೆ ಕರೀದನ ತೋರಿಸ್ತೇನ್ರ ನೋಡ್ರಿ. ಎಷ್ಟು ಈಜಿಯಾಗಿ ಫಟ್ ಅಂತ ಮಾಲ್ ಎದ್ದೇಳ್ತಾವ ನೋಡ್ರಿ. ಹಿಂಗೆ ಹಿಡ್ಕೊಂಡಿನಲ್ರಿ ನನ್ನ ಸಲಾಕಿನ, ಸಲಾಕಿ ದಬ್ಬಿ ಮ್ಯಾಲೆ ಬರ್ತಾವ್ರಿ ಅವು ನೋಡ್ರಿ. ಹೊಳ್ಳಾಕ ಆಗಾಕತ್ತಿಲ್ಲ ನೋಡ್ರಿ, ಅಷ್ಟು ದಪ್ಪ ಉಬ್ಬೈತೆ ನೋಡ್ರಿ ಅದು. ಹೊಳ್ಳಿಸಿದ್ರು ಕೂಡ ಹಾಗೆ ಹೊಳ್ಳಾಕತ್ತೈತ್ರಿ. ಒಂದು ಹೊಸ ರುಚಿಯ ರೆಸಿಪಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನಮ್ಮ ಉಳಿದಿರುವಂಥ ಹಿಟ್ಟು ಖಾಲಿ ಆಗತ್ರ ಒಂದು ಹೊಸ ಬ್ರೇಕ್ಫಾಸ್ಟ್ ಆಗಲಿ, ನಿಮ್ಗೆ ಡಿನ್ನರ್ಗಾಗಲಿ, ಯಾವಾಗ ಬೇಕಂದ್ರೆ ಅವಾಗ ಮಾಡ್ಕೋಬೋದು ರೀ ಇದನ್ನು.
ತೆಗೀರಿ. ಇವಾಗ ಇದು ಕೂಡ ನೀಟಾಗಿ ನಮಗೆ ಹೊಂಬಣ್ಣ ಬಂತು ನೋಡ್ರಿ, ತೆಗೆದು ಬಿಡ್ರಿ. ಅಸಲು ಎಣ್ಣೆ ಅಂತೂ ಅಸಲು ಹೀರಲ್ಲ ರೀ. ನಾವು ಎಣ್ಣೆ ಹೀರಿಲಾರ್ದ ಪೂರಿ ಮಾಡ್ಬೇಕಂದ್ರೆ ಈ ಮೆಥಡನ್ನು ಫಾಲೋ ಮಾಡೋದು ಭಾಳ ಬೆಟರ್ ರೀ. ಕರಿಲಿಕ್ಕೆ ಮಾತ್ರ ಎಣ್ಣೆ ಜಾಸ್ತಿ ಬೇಕಾಗತ್ತೆ ರೀ ನಮ್ಗೆ, ಯಾಕಂದ್ರೆ ಮುಣಗುವಷ್ಟು ಎಣ್ಣೆ ಬೇಕು ರೀ. ಎಣ್ಣೆ ಕಡಿಮೆ ಆತಂದ್ರೆ ಪೂರಿ ಉಬ್ಬಂಗಿಲ್ಲ ರೀ. ಹಿಂಗೆ ನೋಡ್ರಿ, ನೀಟಾಗಿ ನಮ್ಮ ಪೂರಿ ಎಲ್ಲಾನು ಉಬ್ಬುತ್ತಾರೆ. ಒಂದು ಉಬ್ಬಂಗಿಲ್ಲ ಅನ್ನಂಗಿಲ್ಲ ರೀ, ಪ್ರತಿ ಪೂರಿ ಕೂಡ ಉಬ್ಬುತ್ತಾವ್ರಿ, ಇದೇ ರೀತಿಯಾಗಿ ಉಬ್ಬುತ್ತಾವ್ರಿ. ನೋಡ್ರಿ ಎಷ್ಟು ನೀಟಾಗಿ ಉಬ್ಬಿತು ಅಂಥೇಳಿ. ಈಗ ಸೈಡಿಗೆ ಇನ್ನೊಂದು ಪೂರಿ ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ, ಈಗ ಮೊದಲೇನು ಪುರಿ ಐತಲ್ರಿ ಹೊಳ್ಳಿ ಸಾಕ್ರಿ, ಅಂದ್ರೆ ನಮಗೆ ಟೆನ್ಷನ್ ಇರಂಗಿಲ್ಲ ರೀ, ಅದು ಹೊತ್ತಿ ಹೋಗ್ತೈತಿ ಪೂರಿ ಅನ್ನೋದು. ಈಗ ಸ್ವಲ್ಪ ನೋಡ್ರಿ ಹಿಂಗೆ ಮುಣಗಿಸ್ರಿ ಅದನ್ನು ಒಂದು 2-3 ಸಲ ಮುಣಗಿಸಿದ ಮೇಲೆ ಮತ್ತೆ ಈ ಕಡೆದು ಹೊಳ್ಳಿ ಸಾಕ್ರಿ. ಆವಾಗ ನಮಗೆ ಈವನ್ನಾಗಿ ಚೆನ್ನಾಗಿ ಫ್ರೈ ಆಗತ್ತೆ ರೀ ಪೂರಿ, ಕ್ರಿಸ್ಪಿನೂ ಆಗತ್ತೆ ರೀ. ಈಗ ಮುಣಗಿಸ್ತಾ ಮುಣಗಿಸ್ತಾ ನೋಡ್ರಿ, ಇದು ನೋಡ್ರಿ ಫುಲ್ಲು ಉಬ್ಬಾಕತ್ರಿ. ಈಗ ನೋಡ್ರಿ ಯಾವ ರೀತಿಯಾಗಿ ಉಬ್ಬತೈತೆ ಅಂಥೇಳಿ. ವಾವ್, ಸೂಪರ್ ರೀ. ಇದನ್ನು ಹೊಳ್ಳಿ ಸಾಕಿದೆ ರೀ. ಈಗ ಈ ಕಡೆ ಕೂಡ ಹೊಳ್ಳಿ ಸಾಕಿದೆ ನೋಡ್ರಿ, ಎಷ್ಟು ಬ್ರೌನ್ ಕಲರ್ ಆಗೈತೆ ನೋಡ್ರಿ. ಎಲ್ಲ ಈವನ್ ಆಗಿರುವ ಬಣ್ಣ ಬಂದೈತ್ರಿ. ಈಗ ಇದನ್ನು ಮೊದಲು ಹಾಕಿದ್ದು ಏನೈತಲ್ರಿ ಅದು ಫ್ರೈ ಆಗೈತ್ರ, ತಕೊಂಬಿಡ್ರಿ ಅದನ್ನು. ಈಗ ಇದು ನೋಡ್ರಿ, ಇದನ್ನೊಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಸ್ವಲ್ಪ ಹೊಂಬಣ್ಣ ಬರ್ಲಿರ, ಹೊಂಬಣ್ಣ ಬಂದಮೇಲೆ ತೆಗೀನ್ರಿ. ನೋಡ್ರಿ ವಾವ್, ಎಷ್ಟು ಚಂದ ಕಲರ್ ಬರ್ತಾವ್ರಿ. ಕಲರ್ ಕೂಡ ಪೂರಿ ಕಲರ್ ಕೂಡ ಭಾರಿ ಅಟ್ರಾಕ್ಷನ್ ಕಲರ್ ಬರ್ತೈತೆ ನೋಡ್ರಿ. ಇದಕ್ಕೆ ನಾವು ಹಿಟ್ಟಿನೊಳಗೆ ಸಕ್ಕರೆ ಹಾಕಿಲ್ಲ, ಏನೂ ಹಾಕಿಲ್ರಿ. ನಾವು ಚಪಾತಿ ಹಿಟ್ಟು ದಿನ ಯಾವ ರೀತಿ ರೆಡಿ ಮಾಡ್ತೀವಿ ಅದೇ ರೀ, ಮತ್ತು ಬೇರೆ ಏನೂ ಸಾಮಗ್ರಿ ಇಲ್ಲರಿ. ಆದರೂ ಕೂಡ ಅದ್ಭುತವಾಗಿರುವಂಥ ಪೂರಿ ರೀ, ಎಕ್ಸಲೆಂಟ್ ಆಗಿರ್ತೈತೆ ರೀ. ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಐತ್ರಿ. ಈಗ ನಾವು ಪ್ರತಿ ಸಾರಿ ಮಾಮೂಲು ಪೂರಿ ಮಾಡ್ತೀವಲ್ರಿ, ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತ್ರಿ, ವ್ಯತ್ಯಾಸ ಭಾಳ ಐತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿದ್ರಿ ಅಂತಂದ್ರೆ ಈ ನೀವು ಬೇಕು ಅಂತಲೇ ಹಿಟ್ಟನ್ನು ಉಳಿಸಿ ಕೂಡ ನೀವು ಮಾಡ್ತೀರಿ, ಅಷ್ಟು ಅದ್ಭುತವಾಗಿರುವಂಥ ರುಚಿ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಎಲ್ಲನೂ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಬಣ್ಣ, ಸೂಪರ್ ಆಗಿರುವಂಥ ಪೂರಿ ರೆಡಿ ಆತ್ರಿ. ಈಗ ಒಂದಿಷ್ಟ ರೆಡಿ ಮಾಡ್ಕೊಂಡೀನಿ ರೀ ಈಗ ನಾನು. ಈಗ ನೋಡಿರಿ, ಇದನ್ನ ಇವಾಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ರೀ. ವಾವ್, ಸೂಪರ್ ಆಗಿರ್ತೈತೆ ರೀ. ನೋಡಿದ್ರೇ ಬಾಯಾಗ ನೀರಂತೂ ಬರಾಕತ್ತಾವ್ರಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ವಾವ್, ನೋಡಿರಿ ಎಷ್ಟು ಈಸಿಯಾಗಿ ಕಟ್ ಆಗ್ತೈತೆ ಅಂಥೇಳಿ. ನೋಡಿರಿ ಒಳಗಡೆ ನೋಡಿರಿ ಹೆಂಗೈತೆ, ಪೀಸ್ ಪೀಸ್ ರೀ. ಅಸಲಿ ಎಣ್ಣೆ ಹಿಡಲ್ರಿ ಇದು. ಪೂರಿ ಅಂದ್ರೆ ಡಯಟ್ ಮಾಡೋರು ತಿನ್ನಾಕ ಹೋಗಲ್ರಿ, ಆಯಿಲ್ ಇರ್ತೈತೆ ಅಂಥೇಳಿ. ಇದ್ರೊಳಗೆ ನೋಡ್ರಿ ಸ್ವಲ್ಪನೂ ಆಯಿಲ್ ಇರಂಗಿಲ್ಲ ರೀ, ಆರಾಮಾಗಿ ಡಯಟ್ ಮಾಡೋರು ಕೂಡ ತಿನ್ಬಹುದು. ಇನ್ನೊಂದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ.
ವಾವ್, ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ. ಇಲ್ಲಿ ನೋಡ್ರಿ, ಸೂಪರ್. ನೋಡ್ರಿ, ಸ್ವಲ್ಪ ಆದರೂ ಎಣ್ಣೆ ಐತಾ? ಅಸಲು ಎಣ್ಣೆನೇ ಇರಲ್ಲ ರೀ ಇದು. ನೋಡ್ರಿ, ಪರ್ಫೆಕ್ಟ್ ಬಂದಾವ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇನ್ನು ರೆಸಿಪಿ ನೋಡಿದ್ರಂತೂ ಖಂಡಿತ ಟ್ರೈ ಮಾಡೇ ಮಾಡ್ತೀರಿ, 100ಕ್ಕೆ 100 ಶೋರಾಗಿ ಹೇಳ್ತೀನಿ ರೀ ನಾನು. ಈಗ ನಮ್ಮ ಪೂರಿನೂ ರೆಡಿ ಆತ್ರ, ನಮ್ಮ ಸೂಪರ್ ಆಗಿರುವಂಥ ಪೂರಿ ರೆಡಿ ಆತ್ರಿ. ಇದಕ್ಕೆ ನಮ್ಗೆ ಗ್ರೇವಿನೂ ರೆಡಿ ಆಗತ್ತೆ ರೀ. ಈಗ ನಮ್ಮ ಕಡಲೆಕಾಳಿನ ಮಸಾಲ ಗ್ರೇವಿ ಸೂಪರ್ ಕಾಂಬಿನೇಷನ್ ರೀ. ಆಹಾಹಾ, ಏನು ರುಚಿ ಅಂತೀರಿ, ಅಮೃತ ಅಮೃತ ಇದ್ದಾಗಿರ್ತೈತೆ ರೀ. ಈಗ ನೋಡಿರಿ, ನಾನೀಗ ಕಟ್ ಮಾಡಿ ತಿಂದ ತೋರಿಸ್ತೀನಿ ರೀ ನಿಮಗೆ ಎಷ್ಟು ರುಚಿಯಾಗಿರ್ತೈತಿ ಅಂಥೇಳಿ. ತಿಂತಾ ಇದ್ರೆ ನೋಡ್ರಿ, ಈಗ ಇಟ್ಕೊಂಡಿರುವಂಥ ಪೂರಿಯನ್ನು ಇಷ್ಟು ಒಬ್ಬರೇ ತಿನ್ಬೋದು, ಅಷ್ಟು ಪರ್ಫೆಕ್ಟ್ ಆಗಿರುವಂಥ ರುಚಿಯಾಗಿರುವಂಥ ಪೂರಿ ರೀ. ಈಗ ತಿಂದ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ನೋಡ್ರಿ ಎಷ್ಟು ರುಚಿಯಾಗಿರ್ತೈತೆ ಅಂದ್ರೆ ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಟ್ರೈ ಮಾಡಿದ್ರಿ ಅಂದ್ರೆ ಬಿಡೋ ಮಾತೇ ಇಲ್ಲ ರೀ. ನೋಡ್ರಿ, ವಾವ್. ಇಲ್ಲೇ ಏನಪ್ಪ ಈ ಗ್ರೇವಿ ಇಲ್ಲಿ ಕಲರ್ ಹಿಂಗೆ ಕಾಣಕತ್ತೈತಿ ಅನ್ಕೋಬೇಡ್ರ, ಅದು ನಮ್ಮ ಲೈಟಿನ ಫೋಕಸ್ಸಿಗೆ ಆ ರೀತಿಯಾಗಿ ಕಾಣ್ತಿರ್ತೈತ್ರಿ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕಲರ್ ಅಂತಂದ್ರೆ ನಾನು ಮೊದಲು ತೋರಿಸಿದ್ನಲ್ರಿ, ಸರ್ವ್ ಮಾಡೋ ಮೊದಲು ತೋರಿಸಿನಲ್ರಿ, ಅದು ಒರಿಜಿನಲ್ ಕಲರ್ ರೀ. ಇಲ್ಲಿ ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣಕತ್ತೈತ್ರಿ. ಯಾಕಂದ್ರೆ ನಮ್ಮ ಟ್ರೇದ ಶೈನಿಂಗು ಬೀಳಾಕತ್ತೈತ್ರಿ, ನಮ್ಮ ಲೈಟಿನ ಛಾಯೆ ಅನ್ನೋದ್ರ ಮೇಲೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೀಳಾಕತ್ತೈತ್ರಿ. ಅದಕ್ಕೋಸ್ಕರ ಇಲ್ಲಿ ನಿಮ್ಗೆ ಏನು ಕಾಣಕತ್ತೈತ್ರಿ, ಈ ಗ್ರೇವಿದ ಕಲರ್ ಚೇಂಜ್ ಕಾಣಕತ್ತೈತ್ರಿ. ಏನಪ್ಪ ಅಲ್ಲೊಂದು ಕಲರ್ ತೋರಿಸಿದ್ರು ಇಲ್ಲೊಂದು ಕಲರ್ ಐತಿ ಅಂತ ಅನ್ಕೋಬೇಡ್ರೆ, ಅದೇ ಗ್ರೇವಿನೇ ರೀ ಇದು. ನೋಡಕ್ಕೆ ಮಾತ್ರ ಹಂಗೆ ಕಾಣಕತ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಐತ್ರಿ. ಅರ್ಥ ಆಯ್ತದಿಲ್ರಿ ಹೆಂಗೆ ಮಾಡ್ಬೇಕಂತ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಹಾಜರಾಗ್ತೀನಿ. ನಿಮಗೇನಾದರೂ ಯಾವುದಾದ್ರೂ ಹೊಸ ರೆಸಿಪಿ ಗೊತ್ತಿತ್ತು ಅಂತಂದ್ರೆ ಇದನ್ನು ಶೇರ್ ಮಾಡಿರಿ ಅಂತ ಕಮೆಂಟ್ ಹಾಕ್ರಿ, ಅದನ್ನು ಶೇರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಸೂಪರ್ ಆಗಿರ್ತೈತೆ ರೀ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಒಂದು ಲೈಕ್ ಕೊಡಿರಿ, ಇಷ್ಟ ಆರ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತೆ ರೀ. ಮಾಡ್ಕೊಂಡ್ರೋದಿಲ್ಲ ರೀ. ನೋಡಿರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ ಪೂರಿ ಟ್ರೈ ಮಾಡಿರಿ. Thanks for watching. Bye.